ಸುಭದ್ರ ಬಲಿಷ್ಠ ರಾಜ್ಯ ನಿರ್ಮಾಣವಾಗಬೇಕಾದರೆ ಅಲ್ಲಿ ಮುಖ್ಯವಾಗಿ ಆರೋಗ್ಯವಂತ ಮಾನವ ಸಂಪನ್ಮೂಲ ಅತ್ಯಗತ್ಯ. ಈ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಸುಸಜ್ಜಿತವಾದ ಆಸ್ಪತ್ರೆಗಳ ಸೌಲಭ್ಯಗಳನ್ನು ಒದಗಿಸಿಕೊಡಲು ರಾಜ್ಯ ಸರ್ಕಾರ ಬದ್ಧವಾಗಿದೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದರು. ಬಂಗಾರಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಐಸೋಲೇಷನ್ ವಾರ್ಡ್ ಮತ್ತು 12 ಹಾಸಿಗೆಗಳ ಕೊಠಡಿ ಹಾಗೂ ಡಯಾಲಿಸಿಸ್ ಕೇಂದ್ರವನ್ನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹಾಗೂ ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ ಉದ್ಘಾಟಿಸಿದರು. ಈ ವೇಳೆ ಆರೋಗ್ಯ ಸಚಿವರು ಮಾತನಾಡುತ್ತಾ, ನಮ್ಮ ಸರ್ಕಾರ ಜನರ ಆರೋಗ್ಯವನ್ನು ರಕ್ಷಿಸಿ ಕೊಡುವ ನಿಟ್ಟಿನಲ್ಲಿ ಬದ್ಧವಾಗಿದೆ. ಈ ಹಿನ್ನೆಲೆಯಲ್ಲಿ ಸುಸಜ್ಜಿತವಾದ ಆಸ್ಪತ್ರೆಗಳ ನಿರ್ಮಾಣ ಮತ್ತು ಅಗತ್ಯ ಸೌಲಭ್ಯಗಳನ್ನು ಒದಗಿಸಲಾಗುತ್ತಿದೆ. ಇದರ ಮುಂದುವರೆದ ಭಾಗವಾಗಿ ಬಂಗಾರಪೇಟೆಯಲ್ಲಿ 12 ಹಾಸಿಗೆಗಳ ಒಳಗೊಂಡ ಕಟ್ಟಡ ಮತ್ತು ಐಸೋಲೇಷನ್ ವಾರ್ಡನ್ನು ಲೋಕಾರ್ಪಣೆ ಮಾಡಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಪದ್ಮಾ ಬಸವಂತಪ್ಪ, ತಹಶೀಲ್ದಾರ್ ರಶ್ಮಿ, ತಾಲೂಕು ವೈದ್ಯಾಧಿಕಾರಿ ಪ್ರಿಯದರ್ಶಿನಿ ಹಾಗೂ ಎಎಂ ಭಾರತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಸುಕನ್ಯಾ ಹಾಗೂ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾದ ಪಿಚ್ಚಳ್ಳಿ ಗೋವಿಂದರಾಜು, ಪಾರ್ಥಸಾರಥಿ, ಚಂದು, ನಾಗರಾಜ್ ಇದ್ದರು.
ಸಚಿವರಾದ ದಿನೇಶ್ ಗುಂಡೂರಾವ್ ಸರ್ಗೆ, ನಾರಾಯಣಸ್ವಾಮಣ್ಣ ಅವರಿಗೆ, ಎಸ್.ಎನ್.
ಸ್ವಲ್ಪ ವೈಡ್ ಇಲ್ಲಿ ನೋಡಿ.
ನಾರಾಯಣಸ್ವಾಮಣ್ಣಕ್ಕೆ.
ಅಲ್ಲೊಂದು PHC ಇದೆ, ಅದನ್ನು ಡೆವಲಪ್ ಮಾಡ್ಕೊಡ್ಬೇಕು ಸರ್. ಆಮೇಲೆ ಚಿಕ್ಕಗಂಡಹಳ್ಳಿ ಕಸ್ಬಾ, ಚಿಕ್ಕಗಂಡಹಳ್ಳಿಯಲ್ಲಿ ಆ ಭಾಗದ ಇಲ್ವೇ ಇಲ್ಲ ಸರ್ PHC. ಹೊಸ ಒಂದು PHC ಕೊಡಬೇಕು. ಹಿಂದೆ ಪ್ರಪೋಸಲ್ ಕೊಟ್ಟಿದ್ದೀವಿ, ಅದನ್ನು ಪ್ರಿಯಾರಿಟಿ ಮಾಡಿಕೊಡ್ಬೇಕು PHC. ಆಮೇಲೆ ಇಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ಸ್ವಲ್ಪ ನರ್ಸಿಂಗ್ ಸ್ಟಾಫ್ ಕಡಿಮೆ ಇದೆ ಸರ್. ಒಂದು ಆರು ಜನ ಅಡಿಷನಲ್ ಕೊಡಬೇಕು. ನನ್ನ ಸಣ್ಣ ಬೇಡಿಕೆ ಸರ್.
ಅದೇ ಸ್ಟಾಫ್ ಕೊಡಬೇಕು. ಅದಕ್ಕೆ ನಾವು ಮಾತಾಡ್ತಾ ಇದ್ದೀವಿ ಇನ್ನು ಹೆಚ್ಚು ಮಾಡೋದಕ್ಕೆ. ಈಗ ಸ್ವಲ್ಪ ಜನ ಬರ್ತಾ ಇದ್ದಾರೆ.
ಹ್ಞೂ.
ಒಂದು ಒಟ್ಟು ರಾಜ್ಯದಲ್ಲಿ ಒಂದು 800 ಜನ ಸ್ಟಾಫ್ ನರ್ಸ್ಗಳು, ಫಾರ್ಮಸಿಸ್ಟ್ಗಳು, ಟೆಕ್ನಿಷಿಯನ್ಸ್ ಎಲ್ಲ ತೊಗೊಂಡಿದ್ದೀವಿ.
ಹ್ಞೂ ಸರ್.
ಬರೋ ತಿಂಗಳು ಬರ್ತಾರೆ. ಎಲ್ಲೆಲ್ಲಿ ಅವ್ರಿಗೆಲ್ಲ ಕಡೆ ನೇಮ್ಸಕ್ಕೆ ನೋಡ್ತೀವಿ. ಇನ್ನೂ ಅವಶ್ಯಕತೆ ಇದೆ ನಮಗೆ. ಅದು ನಾನು CM ಹತ್ರ ಮಾತಾಡಿದ್ದೀವಿ, ಆ ಥರ ನಾವು ರಿಕ್ರೂಟ್ ಮಾಡ್ಕೋಬೇಕು ಅಂತ ನೋಡೋಣ.
ಎಸ್.
ಓಕೆ, ಆಯಿತು.
ಬಂಗಾರಪೇಟೆ ಆಸ್ಪತ್ರೆಯಲ್ಲಿ ಹೊಸದಾಗಿ ಡಯಾಲಿಸಿಸ್ ಕೇಂದ್ರವನ್ನು ಉದ್ಘಾಟನೆ ಮಾಡಿದ್ದೀವಿ. ಕೆಳಗಡೆ 2 ಬೆಡ್ಡಿನ ಡಯಾಲಿಸಿಸ್ನ ಒಂದು ವ್ಯವಸ್ಥೆ ಇವತ್ತು ಈ ತಾಲೂಕಿಗೆ ಮೊದಲು ಇರಲಿಲ್ಲ, ಈಗ ಹೊಸದಾಗಿ ಕೊಟ್ಟಿದ್ದೀವಿ. ಮತ್ತು ಇಡೀ ಕರ್ನಾಟಕದಲ್ಲಿ ಒಟ್ಟಾರೆ ನಾವು ಎಲ್ಲ ತಾಲೂಕು ಕೇಂದ್ರಗಳು ಕೂಡ ಈಗ ಡಯಾಲಿಸಿಸ್ ಕೇಂದ್ರಗಳನ್ನು ಕೊಟ್ಟಿದ್ದೀವಿ. ಹೊಸ ತಾಲೂಕುಗಳು ಕೂಡ ಸೇರಿಸ್ಕೊಂಡಿದ್ದೀವಿ. ಅದರಿಂದ ಒಂದು ಆಧುನಿಕ ಡಯಾಲಿಸಿಸ್ ವ್ಯವಸ್ಥೆಯನ್ನು ನಾವು ಇವತ್ತು ಈ ರಾಜ್ಯದಲ್ಲೇ ನಾವು ತೊಗೊಂಡ್ಬಂದಿದ್ದೀವಿ. ಅತ್ಯಂತ ಉತ್ತಮವಾದಂಥ ಸೇವೆ ನೀಡುವಂಥದ್ದಕ್ಕೆ ಅದೊಂದು ಅವಕಾಶ ಇವತ್ತು ನಾವು ಮಾಡಿಸ್ಕೊಟ್ಟಿದ್ದೀವಿ, ನಮ್ಮ ಜನರಿಗೆ ಅನುಕೂಲ ಆಗುವಂಥದ್ದಕ್ಕೆ. ಅದೇ ರೀತಿಯಾಗಿ ಇಲ್ಲಿ ಈ 10 ಬೆಡ್ ಐಸೋಲೇಷನ್ ಒಂದು ವಾರ್ಡನ್ನು ಮಾಡಿದ್ದೀವಿ. 12 ಬೆಡ್, 12 ಬೆಡ್ಡಿನ ಐಸೋಲೇಷನ್ ವಾರ್ಡನ್ನು ಕೂಡ ಇಲ್ಲಿ ಮಾಡಿದ್ದೀವಿ. ಯಾಕೆಂತ ಹೇಳಿದ್ರೆ ಯಾರಿಗೆ ಈ ಒಂದು ಕಾಯಿಲೆಗಳು ಬಂದಾಗ ಮತ್ತು ಸಾಂಕ್ರಾಮಿಕ ರೋಗಗಳು ಬಂದಾಗ, ಕೋವಿಡಿನ ಒಂದು ಘಟನೆಯನ್ನು ಕೂಡ ತಮಗೆಲ್ಲ ಗೊತ್ತೇ ಇದೆ. ಅವಾಗ ಆದಾಗ ಈ ಥರದ ಫೆಸಿಲಿಟಿಗಳು ಇರಲಿಲ್ಲ. ಅದಕ್ಕೆ ಮುಂದೆ ಏನೇ ಒಂದು ಸನ್ನಿವೇಶ ಬಂದಾಗ ಈ ಥರ ಒಂದು ವ್ಯವಸ್ಥೆ ಇದ್ದರೆ ನಾವು ಅಂಥದ್ದಕ್ಕೆಲ್ಲ ಟ್ಯಾಕಲ್ ಮಾಡೋದಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ಹೇಳಿ ಇವತ್ತು ಇದೊಂದು ಮಾಡಿದ್ದೀವಿ. ಭಾಳ ಒಂದು ಒಳ್ಳೆಯ ಆಸ್ಪತ್ರೆ ಇಲ್ಲಿ ತಾಲೂಕು ಆಸ್ಪತ್ರೆ ಬಂಗಾರಪೇಟೆಯಲ್ಲಿದೆ. ಒಳ್ಳೆಯ ಸೇವೆ ಇಲ್ಲಿ ಜನರಿಗೆ ನೀಡ್ತಾ ಇದ್ದಾರೆ. ಮತ್ತು ನಮ್ಮ ಶಾಸಕರು ನಾರಾಯಣ ಸ್ವಾಮಿಯವರು ಈ ಆಸ್ಪತ್ರೆಯ ಅಭಿವೃದ್ಧಿ ಬಗ್ಗೆ ತುಂಬ ಅವ್ರ ಕಾಳಜಿ ಕಳ್ಕಳಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಕಾಲದಲ್ಲೇ ಹಿಂದೆ ಅವರು MLA ಆಗಿದ್ದಾಗ ಈ ಆಸ್ಪತ್ರೆ ನಿರ್ಮಾಣ ಆಗಿತ್ತು. ಈಗ ಒಳ್ಳೆಯ ಸೇವೆ ನೀಡ್ತಾ ಇದೆ. ಮತ್ತು ಇನ್ನೂ ಏನೇನು ಅಗತ್ಯ ಇದೆ ಖಂಡಿತ ಅದನ್ನು ಕೂಡ ನಾವು ಈ ಆಸ್ಪತ್ರೆಗೆ ಏನಾದರೂ ಸವಲತ್ತುಗಳಿದ್ರೆ ಅದನ್ನು ನೆರವೇರಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಸ್ಕ್ಯಾನಿಂಗ್ ಡಾಕ್ಟ್ರು ವಾರಕ್ಕೆ ಒಂದ್ಸಲ ಬರ್ತಾರೆ ಸರ್. ಇಲ್ಲಿ ಸ್ಕ್ಯಾನಿಂಗ್ ಡಾಕ್ಟ್ರು ವಾರಕ್ಕೆ ಒಂದೇ ಸಲ ಸರ್ ಬರೋದು. ಬಡವರಿಗೆಲ್ಲ ತುಂಬ ಕಷ್ಟ ಆಗ್ತದೆ.
ಅದೇ ಈಗ ಈ ರೇಡಿಯಾಲಜಿಸ್ಟ್ನ ಅವಶ್ಯಕತೆ ಇದೆ. ಇದು ಒಂದು ವೇಕೆನ್ಸಿ ಇರೋದ್ರಿಂದ, ಆದರೆ ತಮಗೆಲ್ಲ ಗೊತ್ತಿದೆ,
ಜಿಲ್ಲೆಗೆ ಇಬ್ಬರೇ ಸರ್ ಇರೋದು.
ಈ ಸ್ಪೆಷಲಿಸ್ಟ್ಗಳು ಅಷ್ಟು ಸುಲಭವಾಗಿ ನಿಮ್ಗೆ ಸಿಗೋದಿಲ್ಲ. ಆದರೂ ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ ಈಗ ನಮ್ಗೆ ಅವಕಾಶ ಗೌರ್ಮೆಂಟ್ ಕೊಟ್ಟಿದೆ. ಕಾಂಟ್ರಾಕ್ಟ್ ಮೇಲೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಖಾಲಿ ಇರುವಂಥ ಸ್ಪೆಷಲಿಸ್ಟ್ ಪೋಸ್ಟ್ನ ತೊಗೋಬೋದು ಈಗ. ಅದಕ್ಕೆ ನಾಳೆ ವಾಕಿನ್ ಇಂಟರ್ವ್ಯೂ ಇಟ್ಕೊಂಡಿದ್ದಾರೆ. ಅದರಿಂದ ಅದರಲ್ಲಿ ಯಾರಾದರೂ ಬಂದರೆ ಅವಾಗ ಇಲ್ಲಿ ಖಂಡಿತವಾಗಿ ಇಲ್ಲಿ ನೇಮಿಸ್ತೀವಿ. ಮತ್ತು ಈ PG ಮಾಡಿರೋರು ಏನು ಕಡ್ಡಾಯ ಸೇವೆಯಲ್ಲಿ ಬರ್ತಾರೆ, ಅವರಲ್ಲೂ ಕೂಡ ನಾನು ಇಲ್ಲಿ ಪೋಸ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಓಕೆ.